ಆಭರಣದ ಮೇಲಿನ ಪ್ರೀತಿ. ಮಾಲತಿ ತುಂಬಾ ಒಳ್ಳೆಯ ವ್ಯಕ್ತಿತ್ವದ ಹೆಂಗಸು. ಆದರೆ ಅವರಿಗೆ ಆಭರಣಗಳ ಮೇಲೆ ಅತಿಯಾದ ಪ್ರೀತಿ ಇತ್ತು. ಯಾವಾಗ ನೋಡಿದರೂ ಅವುಗಳ ಬಗ್ಗೆಯೇ ಕಾಳಜಿ, ಪ್ರೀತಿ. ಅದರ ಗುಂಗಿನಲ್ಲಿ ಕೆಲವು ತಪ್ಪುಗಳನ್ನು ಮಾಡುತ್ತಿದ್ದರು. ಬೇರೆಯವರ ಮನಸ್ಸನ್ನು ಸಹ ನೋಯಿಸುತ್ತಿದ್ದರು. ಅವಳ ಸೊಸೆ ಮಾಯಾಳಿಗೂ ಸಹ ಅವಳ ಆಭರಣಗಳನ್ನು ಮುಟ್ಟಲು ಬಿಡುತ್ತಿರಲಿಲ್ಲ. ಪಾಪ ಮಾಯಾ ಅವಳ ಸ್ವಂತ ಆಭರಣಗಳನ್ನು ಹಾಕಿಕೊಳ್ಳಲು ಪರಿತಪಿಸುತ್ತಿದ್ದಳು. ಅತ್ತೆ, ನಾನು ನಾಳೆ ನನ್ನ ಫ್ರೆಂಡ್ಸ್ನ ಮದುವೆಗೆ ಹೋಗ್ತಾ ಇದ್ದೇನೆ. ಹಾ, ಗೊತ್ತಾಯ್ತು. ಬೆಳಗ್ಗೆಯಿಂದ 10 ಸಲ ಹೇಳಿದ್ದೀಯಾ, ಈಗೇನು ವಿಷಯ? ನಾನೇನು ಮದುಮಗಳ ಸ್ವಾಗತ ಮಾಡೋಕೆ ಬರ್ಬೇಕಾ ಅಥವಾ ಮದುಮಗನ ಚಪ್ಪಲಿ ಬಚ್ಚಿಡೋಕೆ ಬರ್ಬೇಕಾ? ಇಷ್ಟು ಸಲ ಅದನ್ನೇ ಹೇಳ್ತಿದ್ದೀಯಾ, ಡೈರೆಕ್ಟ್ ಆಗಿ ಹೇಳು, ನನ್ನ ಹತ್ತಿರ ಏನ್ ಕೆಲ್ಸ? ಅದು ಅತ್ತೆ, ನನಗೆ ಹಾಕಿಕೊಳ್ಳೋಕೆ ನನ್ನ ನೆಕ್ಲೆಸ್ ಕೊಟ್ರೆ. ಅದೇ ಅಂದುಕೊಳ್ತಾ ಇದ್ದೆ, ಏನೋ ಇಂಥದ್ದೇ ಪಿನ್ನಿರುತ್ತೆ ಅಂತ. ಯಾವಾಗ ಎಲ್ಲಿಗೆ ಹೋದ್ರೂ ನನಗೆ ಹೇಳೋದಿಲ್ಲ. ಆದ್ರೆ ಇವತ್ತು 10 ಸಲ ಹೇಳ್ತಿದ್ದೀಯ. ನನಗೆ ಒಂದು ಮಾತು ಹೇಳೋ, ಮದುವೆ ನಿನ್ನ ಫ್ರೆಂಡ ನಿಂದ? ಅಷ್ಟು ರೆಡಿಯಾಗಿ ಹೋಗ್ತಿದ್ದೀಯಾ, ಅದಕ್ಕೆ ಬಂಗಾರದ ಒಡವೆ ಬೇರೆನಾ? ಹಾ ಅತ್ತೆ, ತುಂಬಾ ಬೆಸ್ಟ್ ಫ್ರೆಂಡ್ ಮದುವೆ ಅದು. ನನ್ನ ಎಲ್ಲ ಫ್ರೆಂಡ್ಸ್ ಅಲ್ಲಿಗೆ ಬರ್ತಾರೆ. ನಾನು ನೀಟಾಗಿ ರೆಡಿಯಾಗಿ ಹೋಗ್ಲಿಲ್ಲ ಅಂದ್ರೆ ಹೇಗಿರುತ್ತೆ ಹೇಳಿ? ಹೌದಾ, ನನಗೆಲ್ಲ ಗೊತ್ತು. ಅಲ್ಲಿಗೆ ಹೋಗಿ 1000 ಸೆಲ್ಫಿ ಬೇರೆ ತಕ್ಕೋಬೇಕಲ್ವಾ ನೀವು? ನಾನೇನು ಹೇಳೋದಂದ್ರೆ ರೆಡಿ ಆಗೋ, ಚೆನ್ನಾಗಿ ರೆಡಿ ಆಗೋ. ಅದಕ್ಕೆ gold ನೆಕ್ಲೆಸ್ ಯಾಕೆ ಬೇಕು? ಅದೇನೋ ಹೇಳ್ತೀಯಲ್ವಾ ಇಮಿಟೇಷನ್ ಜುವೆಲರಿ ಅಂತ, ಹಾಕೋ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿನಗೆ. ಆದ್ರೆ ಅತ್ತೆ, ಆ ನೆಕ್ಲೆಸ್ ನನ್ನ ಸೀರೆಗೆ ಮ್ಯಾಚ್ ಆಗುತ್ತೆ, ಅದಕ್ಕೆ ನಾನು ಯೋಚಿಸ್ತಿದ್ದೆ. ಹಾ ಹೌದು, ನಾನೆಲ್ಲಿ ಇಲ್ಲ ಅಂದೆ. ಈಗಿನ ಕಾಲದ ನಕಲಿ ಜುವೆಲ್ಲರಿ ಕೂಡ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತವೆ ಎಲ್ಲ ಡ್ರೆಸ್ಗೆ. ಅವನ್ನೇ ಹಾಕೋ. ಬಂಗಾರದ ಆಭರಣ ಇಲ್ಲ ಇಲ್ಲ ಇಲ್ಲ, ಮದುವೆ ಜಂಜಾಟ ಗದ್ದಲಲ್ಲಿ ಕಳ್ಳತನ ಆದ್ರೆ? ಅತ್ತೆ, ನಾನೇನು ಕಳೆದುಕೊಂಡು ಬರೋಕೆ ಮದುವೆಗೆ ಹೋಗ್ತಿದ್ದೀನ? ತುಂಬಾ ಆಡಂಬರವಾಗಿ ನಡೀತಾ ಇದೆ ಮದುವೆ. ನಾನೇನಾದ್ರೂ ನಿನ್ನ ಜೊತೆ ಬಂದಿದ್ರೆ ಆ ಮಾತೇ ಬೇರೆ, ಆಭರಣಗಳ ಮೇಲೆ ಕಣ್ಣಿಟ್ಟಿರ್ತಿದ್ದೆ. ನೀನು ಬೇರೆ ಒಬ್ಳೆ ಹೋಗ್ತಿದ್ದೀಯ. ನಾನು ಎಷ್ಟು ದೊಡ್ಡ ರಿಸ್ಕ್ ತಗೊಳ್ಳೋಕೆ ರೆಡಿ ಇಲ್ಲ. ಹೋಗು, ನೀನು ಮಾರ್ಕೆಟ್ಗೆ ಹೋಗಿ ನಿನ್ನ ಡ್ರೆಸ್ಗೆ ಮ್ಯಾಚ್ ಆಗೋ ಜುವೆಲರಿ ತಗೊಂಡ್ಬಾ. ನಾನಂತೂ ಬಂಗಾರದ ಒಡವೆ ಕೊಡಲ್ಲ.
ನಾನೇನು ಚಿಕ್ಕ ಹುಡುಗಿನ ಅತ್ತೆ ಬಂಗಾರ ಕಳೆದುಕೊಳ್ಳೋಕೆ? ಲಾಕರ್ನಲ್ಲಿ ಇಟ್ಟು ಇಟ್ಟು ಹಾಳಾಗ್ತಿದೆ ಅಷ್ಟೇ, ಏನು ಉಪಯೋಗ ಹಾಗೆ ಇಟ್ರೆ ಹೇಳಿ? ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ. ಲಾಭ ನಷ್ಟದ ಬಗ್ಗೆ ನನಗೆ ನೀನು ಹೇಳಿಕೊಡ್ಬೇಕಾಗಿಲ್ಲ. ಹೋಗು, ನಾಳೆಗೆ ರೆಡಿ ಮಾಡ್ಕೊ. ಮಾಯಾ ಅಷ್ಟೆಲ್ಲ ಹೇಳಿದರೂ ಸಹ ಮಾಲತಿ ಒಪ್ಪಿಕೊಳ್ಳುವುದಿಲ್ಲ. ಅವಳಿಗೆ ಒಡವೆಗಳನ್ನು ಹಾಕಿಕೊಳ್ಳಲು ಕೊಡುವುದಿಲ್ಲ. ಪಾಪ ಮಾಯಾ ಮಾರ್ಕೆಟ್ಗೆ ಹೋಗಿ ನಕಲಿ ಒಡವೆಗಳನ್ನು ಕೊಂಡುಕೊಳ್ಳುತ್ತಾಳೆ. ಅದನ್ನೇ ಸೀರೆಯ ಜೊತೆ ಹಾಕಿಕೊಂಡು ಹೋಗುತ್ತಾಳೆ. ಅರೆ, ಏನ್ ವಿಷಯ ಮಾಯಾ, ಇವತ್ತು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೀಯಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ. ಆದ್ರೆ ಈ ನಕಲಿ ಒಡವೆ ಯಾಕೆ ಹಾಕೊಂಡಿದ್ದೀಯಾ ನೀನು? ನಿನಗೆ ಬಂಗಾರದ ಒಡವೆ ಹಾಕೊಂಡು ಅಭ್ಯಾಸ ಇದೆ ಅಲ್ವಾ? ನಿನಗೆ ಇವೆಲ್ಲ ತುಂಬಾ ಇಷ್ಟ ಬೇರೆ. ಅರೆ, ಅದೇನು ಅಂತ ಹೇಳಿ ನಿನಗೆ, ಅವೆಲ್ಲ ನನ್ನ ಅತ್ತೆಯ ಹತ್ತಿರ ಇದೆ. ನಾನು ಅವರನ್ನು ಎಷ್ಟು ಕೇಳಿದ್ರೂ ಕೊಡಲಿಲ್ಲ. ನನ್ನ ಮೂಡೆಲ್ಲ ಹಾಳಾಗಿ ಹೋಯ್ತು. ನಿನಗೆ ಅವರ ಒಡವೆ ಕೇಳೋ ಅವಶ್ಯಕತೆ ಏನೇ ಇದೆ? ನಿನ್ನ ಒಡವೆಗಳು ಇವೆ ಅಲ್ವಾ, ಅವುಗಳ ಕತೆ ಏನು? ಅಯ್ಯೋ ದೇವ್ರೇ, ಏನಂತ ಹೇಳಲೆ ನಿಂಗೆ, ನನ್ನ ಒಡವೆಗಳಿದ್ರೂ ಸಹ ಅವರ ಹತ್ತಿರಾನೇ ಇದೆ. ನೀನೇನಾದ್ರೂ ಕಳೆದುಕೊಂಡ್ರೆ ಅಂತ ಹೇಳಿ ಹುಷಾರಾಗಿ ಎತ್ತಿಡ್ತೀನಿ ಅಂತ ಇಟ್ಕೊಂಡಿದ್ದಾರೆ. ಅವುಗಳನ್ನೆಲ್ಲ ಕೇಳೋಕೆ ಹೋಗಿದ್ದೆ ನಾನು, ಎಷ್ಟು ಕೇಳಿದ್ರೂ ಕೊಡೋಕೆ ಒಪ್ಲಿಲ್ಲ. ಓಕೆ ಓಕೆ ಬಿಡು ಅದನ್ನೆಲ್ಲ, ನೀನು ನಿನ್ನ ಮೂಡು ಕೆಡಿಸ್ಕೋಬೇಡ. ನಮ್ಮಿಬ್ಬರ ಗೆಳತಿ ಮದುವೆ ತುಂಬಾ ಎಂಜಾಯ್ ಮಾಡೋಣ. ಮಾಯಾ ಮದುವೆಯಿಂದ ಮನೆಗೆ ಮರಳುತ್ತಾಳೆ. ಆದರೆ ಅವಳ ಅತ್ತೆಗೆ ಆಭರಣಗಳ ಮೇಲಿನ ಪ್ರೀತಿಯ ಬಗ್ಗೆ ತುಂಬಾ ಚಿಂತೆಯಾಗುತ್ತದೆ. ಅದೃಷ್ಟವಶಾತ್ ಅತ್ತೆ ನನ್ನ ಒಡವೆಗಳನ್ನಾದರೂ ಕೊಟ್ರೆ ಚೆನ್ನಾಗಿತ್ತು. ಈ ರೀತಿ ಜೀವನಕ್ಕೆ ಏನು ಅರ್ಥ ಇದೆ? ನನ್ನ ಒಡವೆಗಳನ್ನೂ ಸಹ ನಾನು ಹಾಕಿಕೊಳ್ಳೋ ಹಾಗಿಲ್ಲ. ಇವರಂತೂ ನನ್ನನ್ನು ಲಂಕೆಯ ಪಾರ್ವತಿಯನ್ನಾಗಿ ಮಾಡಿಬಿಟ್ಟಿದ್ದಾರೆ. ಮಾಯಾ, ಹೇಗಾಯ್ತು ಮದ್ವೆ? ನಿನ್ನ ಮೂಡ್ ಯಾಕೆ ಕೆಟ್ಟಿದೆ? ಅಲ್ಲಿ ಯಾರಾದ್ರೂ ಏನಾರು ಅಂದ್ರಾ? ಇಲ್ಲ ಇಲ್ಲ ಅತ್ತೆ, ಯಾರು ಏನು ಅಂದಿಲ್ಲ, ಸುಸ್ತಾಗಿದೆ ಅಷ್ಟೇ, ರೆಸ್ಟ್ ತಗೊಳ್ಳೋಕೆ ಹೋಗ್ತಿದ್ದೆ. ಖಂಡಿತ ಇವಳ ತಲೆಯಲ್ಲಿ ಒಡವೆಗಳ ಬಗ್ಗೆ ಯೋಚನೆ ಇದೆ. ಆದರೆ ನಾನು ಜೀವಂತ ಇರೋ ತನಕ ಅವುಗಳ ಮೇಲೆ ಯಾರಿಗೂ ಕೈ ಹಾಕೋಕೆ ಬಿಡೋಲ್ಲ ಅಷ್ಟೇ. ಈ ಕಡೆ ಮಾಯಾ ಹೇಗಾದರೂ ಸರಿ ತನ್ನ ಒಡವೆಗಳನ್ನು ನಾನು ಅವರಿಂದ ತೆಗೆದುಕೊಳ್ಳಬೇಕು ಎಂದು ಯೋಚಿಸುತ್ತಾಳೆ. ಆದರೆ ಹೇಗೆ? ಅದು ಅತ್ತೆ, ನಾನು ಮನೇಲಿರೋ ಎಲ್ಲ ಒಡವೆಗಳನ್ನ ಬ್ಯಾಂಕ್ನ ಲಾಕರ್ನಲ್ಲಿ ಇಡೋಣ, ಅಲ್ಲಿ ತುಂಬಾ ಸೇಫ್ ಇರುತ್ತೆ ಅಂತ ಯೋಚಿಸ್ತಿದ್ದೆ. ಇಲ್ಲ ಇಲ್ಲ ಮಗಳೇ, ಅವೆಲ್ಲ ನನ್ನ ಕಣ್ಮುಂದೆ ಇದ್ರೇನೆ ತುಂಬಾ ಸೇಫು. ಹಾಗೆ ನನಗೆ ಯಾರ ಮೇಲೂ ಸ್ವಲ್ಪನೂ ನಂಬಿಕೆ ಇಲ್ಲ. ಆ ಬ್ಯಾಂಕ್ ಅವರು ಅವರ ಹೆಂಡತಿಯರಿಗೆ ಹಾಕಿಕೊಳ್ಳಲು ಮನೆಗೆ ತೆಗೆದುಕೊಂಡು ಹೋದ್ರೆ ಇಲ್ಲಪ್ಪ ಇಲ್ಲ, ನೆನೆಸಿಕೊಂಡ್ರೇನೆ ನನಗೆ ಭಯ ಆಗುತ್ತೆ.
ಲಾಕರ್ ಅಲ್ಲಿರೋ ಒಡವೆಗಳನ್ನು ಬ್ಯಾಂಕ್ ಅವರು ತೆಗೆದುಕೊಂಡು ಹೋಗೋದನ್ನ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ನೀವು ಆಭರಣಗಳ ಮೇಲಿನ ಪ್ರೀತಿಯಲ್ಲಿ ಕುರುಡಿ ಆಗ್ಬಿಟ್ಟಿದ್ದೀರಾ. ಹಾ, ನೀನೇನಾದ್ರೂ ಹೇಳು, ಕುರುಡಿ ಮೂಗಿ ಏನಾದ್ರೂ ಅನ್ನು, ಆದರೆ ಒಡವೆಗಳನ್ನು ಮಾತ್ರ ನಾನು ಯಾರಿಗೂ ಕೊಡೋದಿಲ್ಲ. ಸರಿ, ಹಾಗಾದ್ರೆ ನೀವು ನಿಮ್ಮ ಒಡವೆಗಳನ್ನು ಕೊಡಬೇಡಿ, ನನ್ನ ಒಡವೆಯನ್ನಾದ್ರೂ ಕೊಡಿ. ಆ, ಇದೇನಿದು ಸೊಸೆ, ನಮ್ಮದೇ ಮನೆಯಲ್ಲಿ ನಂದು ನಿಂದು ಅಂತ ಯಾವಾಗನಿಂದ ಸ್ಟಾರ್ಟ್ ಆಯ್ತು? ನಾನೇನು ನಿನ್ನ ಒಡವೆಗಳನ್ನು ತಿಂದು ಬಿಡ್ತೀನ? ನಿನಗೆ ನನ್ನ ಮೇಲೆ ಸ್ವಲ್ಪನೂ ನಂಬಿಕೆ ಇಲ್ಲ. ಅಯ್ಯೋ ರಾಮ, ಇದನ್ನೆಲ್ಲ ಕೇಳೋಕೆ ಮುಂಚೆ ನಾನ್ಯಾಕೆ ಸಾಯ್ಲಿಲ್ಲ? ಭಗವಂತ ಕರ್ಕೊಂಡು ಬಿಡಪ್ಪ. ಇದೇ ಮಾತಿಗೆ ಭಯ ಇತ್ತು ನನಗೆ. ಈ ಡ್ರಾಮಾನು ಸ್ಟಾರ್ಟ್ ಆಯ್ತು. ಮಾಯಾ ಡಾರ್ಲಿಂಗ್, ಈಗ ಒಂದು ವಾರ ರಮಿಸಬೇಕು ಇವರನ್ನು, ಆಮೇಲೆ ಒಡವೆ ಕೇಳು. ಅರೇ ಅತ್ತೆ, ಆ ಥರ ಏನೂ ಇಲ್ಲ. ಆ ಒಡವೆಗಳ ಚಿಂತೆಯಲ್ಲಿ ಸುಮ್ಮನೆ ನಿಮ್ಮ ಆರೋಗ್ಯ ಕೆಡುತ್ತೆ, ಅದಕ್ಕೆ ಹೀಗೆ ಹೇಳಿದೆ ಅಷ್ಟೇ. ಇನ್ಯಾವುದೂ ಇಂಟೆನ್ಷನ್ ಇರಲಿಲ್ಲ. ನಿಮ್ಮ ಮೇಲಾಣೆ ನಿಜವಾಗ್ಲೂ. ಯಾವ ಟೆನ್ಷನ್, ಯಾವ ಚಿಂತೆ, ಈ ಒಡವೆಗಳೆಲ್ಲ ನನ್ನ ಜೀವ. ಅವುಗಳನ್ನ ನೋಡಿದ್ರೆ ಎನರ್ಜಿ ಬರುತ್ತೆ. ನೀನು ನೋಡಿದ್ರೆ ನನ್ನಿಂದ ಅವುಗಳನ್ನ ದೂರ ಮಾಡೋಕೆ ನೋಡ್ತಿದ್ದೀಯ. ಇಲ್ಲ, ನನ್ನಿಂದ ಅದನ್ನು ಸಹಿಸಿಕೊಳ್ಳೋಕೆ ಆಗಲ್ಲ. ದೇವರ ಮೇಲಾಣೆ, ಅವುಗಳನ್ನು ನನ್ನ ಹತ್ತಿರಾನೇ ಬಿಟ್ಟು ಬಿಡು. ಓಹ್ ಹೋ, ಇಷ್ಟೊಂದು ಡ್ರಾಮಾ. ಎನರ್ಜಿ ಸಿಗುತ್ತಂತ ನೋಡಿದ್ರೆ ಊಟ ನೀರು ಬಂದ್ ಮಾಡಿಬಿಡ್ಬೇಕು ಇವರಿಗೆ. ಒಡವೆ ನೋಡಿದ್ರೆ ಎನರ್ಜಿ ಬರುತ್ತಂತೆ, ಮನೆಯಲ್ಲಿ ಊಟ ಆದ್ರೂ ಉಳಿಯುತ್ತೆ. ಹ್ಞೂ, ಅಯ್ಯೋ ಭಗವಂತ, ನಾನಾದ್ರೂ ಏನೋ ಯೋಚನೆ ಮಾಡ್ತಿದ್ದೆ, ಅಕಸ್ಮಾತಾಗಿ ಏನೋ ಹೇಳಿಬಿಟ್ಟೆ. ಈಗ ಮುಖ ಸರಿ ಮಾಡ್ಕೊಳ್ಳೋ ಪ್ಲಾನ್ ತಿಂಗಳಗಟ್ಟಲೆ ನಡೆಯುತ್ತೆ. ಇಲ್ಲಪ್ಪ ಇಲ್ಲ, ಸುಮ್ಮನೆ ಇರೋದೇ ಒಳ್ಳೇದು. ನಡಿ ಮಾಯಾ ನಡಿ, ಇಲ್ಲ ಅಂದ್ರೆ ನಿಂಗೆ ಮರ್ಯಾದೆ ಇರೋಲ್ಲ. ಹಾ, ಇವಳೆಲ್ಲಿ ಹೋದ್ಲು? ಒಳ್ಳೇದಾಯ್ತು, ಹೊರಟು ಹೋದ್ಲು. ಹೋ, ಬಂದು ಬಿಟ್ಲು ದೊಡ್ಡದಾಗಿ ನನ್ನ ಒಡವೆಗಳನ್ನ ಕಿತ್ಕೊಳ್ಳೋಕೆ. ಮಾಲ್ತಿ, ಸ್ವಲ್ಪ ಜಾಗರೂಕಳಾಗಿರು, ಇವಳು ಖಂಡಿತ ಏನಾದ್ರೂ ಒಂದು ಪ್ಲಾನ್ ಮಾಡ್ತಾಳೆ. ಅತ್ತೆಯ ನಾಟಕವನ್ನು ನೋಡಿ ಮಾಯಾ ಅಲ್ಲಿಂದ ಮಾಯವಾಗುತ್ತಾಳೆ. ಆದರೂ ಸಹ ಪ್ರಯತ್ನವನ್ನು ಮುಂದುವರಿಸುವ ನಿರ್ಣಯ ತೆಗೆದುಕೊಳ್ಳುತ್ತಾಳೆ. ಅವಳಾದ್ರೂ ಏನು ಮಾಡುತ್ತಾಳೆ? ಅವಳಿಗೆ ಅವಳ ಒಡವೆಗಳು ಮಾತ್ರ ಬೇಕಾದಿದ್ದಿತು, ಅವಳ ಅತ್ತೆಯ ಒಡವೆಗಳಲ್ಲ. ಅವಳು ಸ್ವಲ್ಪ ದಿನ ಶಾಂತವಾಗಿದ್ದುಕೊಂಡು ಮತ್ತೆ ಪ್ರಯತ್ನಿಸುತ್ತಾಳೆ. ಅತ್ತೆ, ಅತ್ತೆ, ಇಲ್ಲಿ ಬನ್ನಿ, ನೋಡಿ ಇಲ್ಲಿ. ನೀವು ಇಂದಿನ ಬುಕ್ ಓದಿದ್ರಾ? ಹಾ, ಇದು ಯಾವ ಬುಕ್ಕು? ಇದಂತೂ ನಮ್ಮ ಮನೆಗೆ ಬರೋದಿಲ್ವಲ್ಲ. ಅತ್ತೆ, ಇದು ಹೊಸ ಬುಕ್ಕು, ಈಗೀಗ ತುಂಬಾ ಪಾಪ್ಯುಲರ್ ಆಗಿದೆ, ಅದಕ್ಕೆ ನೀವು ಒಂದ್ಸಲ ನೋಡಿ ಅಂತ ತಗೊಂಡು ಬಂದೆ.
ಹೌದಾ, ಏನು ಹೊಸ ಒಡವೆ ತಂದಿರೋ ತರ ಹೇಳ್ತಾ ಇದ್ದೀಯಲ್ಲ? ಹ್ಞೂ, ಹೇಳದ್ರಲ್ಲೇನಿದೆ ಅಂತ. ಅರೆ, ಇದರಲ್ಲಿ ಹತ್ತಿರದ ಬೀದಿಯಲ್ಲಿ ಕಳ್ಳತನ ಆಗಿದೆ ಅಂತ ಮನೆಯಲ್ಲಿದ್ದ ಎಲ್ಲ ಒಡವೆಗಳನ್ನು ಹಣವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅದರ ಜೊತೆಗೆ ಅಲ್ಲಿನ ಯಜಮಾನಿಯನ್ನು ಸಹ ಕೊಂದಿದ್ದಾರೆ. ಎಂತ ಕಾಲ ಬಂದು ಬಿಡ್ತು. ನೀವು ಹುಷಾರಾಗಿರಿ. ಹೋ ಹೌದಾ, ನನ್ನನ್ನು ಹೆದರಿಸೋ ಐಡಿಯಾನ ಇದು? ನಾನು ನಿನ್ನ ಬಲೆಗೆ ಬೀಳೋದಿಲ್ಲ ಸೊಸೆ ರಾಣಿ. ಅವಳೇನೋ ಮೂರ್ಖ ಹೆಂಗಸಿರಬಹುದು, ಅವಳ ಒಡವೆಗಳು ಈಸಿಯಾಗಿ ಸಿಗೋ ಕಡೆ ಇಟ್ಟಿದ್ದಾಳೆ. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ. ನಾನು ನನ್ನ ಒಡವೆಗಳನ್ನು ತುಂಬಾ ಸೇಫ್ ಆಗಿರೋ ಜಾಗದಲ್ಲಿ ಇಟ್ಟಿದ್ದೇನೆ. ಅಲ್ಲಿಗೆ ಭೂತವೂ ಸಹ ಬಂದು ನೋಡೋಕಾಗೋಲ್ಲ. ಅರೆ ಅತ್ತೆ, ಆದರೆ ನಾನು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದೀನಿ, ಒಡವೆಗಳ ಬಗ್ಗೆ ಅಲ್ಲ. ನನಗೆ ನಿಮ್ಮ ಬಗ್ಗೆ ಚಿಂತೆ ಇದೆ, ಒಡವೆಗಳ ಮೇಲಲ್ಲ. ಹಾ ಹೌದು ನನ್ನ ಪ್ರೀತಿಯ ಸೊಸೆ, ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ನೀನು ನನ್ನ ಬಗ್ಗೆ ಯೋಚಿಸಬೇಡ. ಆ ಕಳ್ಳನಿಗೆ ನಾನೊಬ್ಬಳೇ ಸಾಕು. ನನ್ನ ಹಾಗೂ ನನ್ನ ಒಡವೆಗಳ ಮಧ್ಯೆ ಯಾರಾದ್ರೂ ಬಂದ್ರೆ ಅವರಿಗೆ ಅವರ ಅಜ್ಜಿಯ ನೆನಪು ಮಾಡಿಸ್ತೀನಿ. ಎಂಥ ಗಟ್ವಾಣಿ ಅತ್ತೆ ಇವ್ರು. ಯಾವ ಐಡಿಯಾನೂ ವರ್ಕ್ ಆಗ್ತಿಲ್ಲ. ಏನಿದು ಕತೆ, ಹೇಗೆ ಮಾಡ್ಲಿ? ನಿನ್ನ ಕಥೆ ಮುಗೀತು ಮಾಯಾ, ನಿನ್ನ ಒಡವೆಗಳನ್ನು ಮರೆತು ಬಿಡು. ಮಾಯಾಳ ಕೆಟ್ಟ ಹಣೆ ಬರಹ ಈ ಸಲವೂ ಅವಳ ಪ್ಲಾನ್ ಫೇಲ್ ಆಗಿ ಹೋಯಿತು. ಆಗ ಅವಳಿಗೆ ಅರಿವಾಯಿತು, ಅವಳ ಅತ್ತೆ ನಾಗಮಣಿಯನ್ನು ರಕ್ಷಣೆ ಮಾಡುವ ನಾಗಿಣಿ ಇದ್ದಂತೆ. ಏನೇ ಆದರೂ ಅವಳಿಗೆ ಅವಳ ಒಡವೆಗಳನ್ನು ಮುಟ್ಟಿಸುವುದಿಲ್ಲ. ಅತ್ತೆಯನ್ನು ನಾಗಿಣಿಯ ರೂಪದಲ್ಲಿ ಇಮ್ಯಾಜಿನ್ ಮಾಡಿಕೊಳ್ಳುತ್ತಾ ಅವಳು ಹೆದರಿಕೊಂಡು ಹೋದಳು. ಅವಳು ಶಾಶ್ವತವಾಗಿ ಒಡವೆಗಳ ವಿಚಾರವನ್ನು ಮರೆತೇ ಬಿಟ್ಟಳು. ಇದೇ ರೀತಿಯ ಇನ್ನೂ ಹಲವಾರು ಮನರಂಜನೆಯ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.